ಹಾಯ್ ಫ್ರೆಂಡ್ಸ್, ಈಗ ನಾವು ಯಾವುದು ನಗರ, ಗಿರಿನಗರ ಗಿರಿನಗರ ಹೋಗಿದ್ವಿ. ಅಲ್ಲಿ ಒಂದು ಹಾವು ಬಂದೈತಂತ ಫೋನ್ ಮಾಡಿದ್ರು. ಜಸ್ಟ್ ಚೆಕ್ ಮಾಡೋಕ್ಕಂತ ಒಳಗೆ ಹೋಗಿದ್ವಿ ನಾವು. ಅಲ್ಲಿ ಕೆರೆ, ನುಗ್ಗಿ ಕೆರೆ ಇರೋದ್ರಿಂದ ಅಲ್ಲಿ ಪಕ್ಷಿಗಳು ಜಾಸ್ತಿ, ನವಿಲು ಪಕ್ಷಿಗಳೆಲ್ಲ ಜಾಸ್ತಿ ಇದಾವೆ. ಬಟ್ ಅಲ್ಲಿ ಜನ ಸಿದ್ದೇಶ್ವರ ನಗರದವರು. ಬಟ್ ನೋಡಿರಿ, ಇದೆಲ್ಲ ಒಂದು ಬಲಿ ಮಾಡಿದ್ದಾರೆ ಈ ಟೈಪು. ಇವೆಲ್ಲ ಹುಲ್ಲೊಳಗಡೆ ಇಡ್ತಾರೆ. ಅದ್ರಾಗ ಇವಕ್ಕರೊಳಗೆ ಅದು ಪಕ್ಷಿ ಬಂದು ಹಿಂಗೆ ಸಿಕ್ಕೊಂತಂದ್ರೆ ಇದು ಲಾಕ್ ಮಾಡ್ಕೊಂಡ್ಬಿಡ್ತೈತಿ. ಈ ರೀತಿ ಇದು ಲಾಕ್ ಆಗಿಬಿಡ್ತೈತಿ ನೋಡಿ. ಈಗ ಇದಿರ್ತಲ್ಲ, ಇದ್ರೊಳಗೆ ಒಂದು ನಾನು ಬಳ್ಳ ಹಾಕಿ ತೋರಿಸ್ಲ, ಮುಂದೆ ತೋರ್ಸೋಣ. ಇದು ಈಗ ನೋಡಿ, ಇಲ್ಲೊಂದು ದಾರ ಇದೆ. ಈ ದಾರದೊಳಗೆ ನಾನು ಕಾಲು ಕಾಲು ಹಾಕಿಬಿಟ್ರೆ, ಹಿಂಗೆ ಜಗ್ಬಿಟ್ರೆ ಇದು ಲಾಕ್ ನೋಡಿ, ಈ ರೀತಿ ಲಾಕ್ ಆಗಿಬಿಡ್ತೈತಿ. ಹಿಂಗೆ ಮಾಡಿ ನವಿಲು ಎಲ್ಲ ಪಕ್ಷಿಗಳನ್ನ ಅವರು ಅಳಿವಿನ ಅಂಚಿಗೆ ಅಂಚಿ ಅಂಚಿಗೆ ತಂದಿಡಾಕತ್ತಾರೆ. ಇವ್ರನ್ನ ಬರೋಬ್ಬರಿ ಒಂದು ರೀತಿ ಮಾಡ್ಬೇಕು. ಯಾಕಂದ್ರೆ ಈ ಪಕ್ಷಿಗಳು ಇಲ್ಲಾಂದ್ರೆ ನೇಚರ್ ಒಳಗೆ ಸರಿ ಅನ್ಸಲ್ಲ. ಪಕ್ಷಿಗಳು ಮೇನ್, ಯಾಕಂದರೆ ಹುಳ ಹುಪ್ಪಡಿ ತಿನ್ನುವಂಥ ಪಕ್ಷಿಗಳು. ಅವನ್ನೆಲ್ಲ ಅವ್ರು ಏನು ಮಾಡತ್ತಾರ ಅಂದ್ರೆ ಈ ಟೈಪ್ ಬಲಿ ಮಾಡಿದ್ದಾರೆ. ಈಗ ನಾನು ಅಲ್ಲಿ ಹೋಗಿದ್ದು ನೋಡಿ ಓಡಿ ಹೋದರು, ಸಿಗಲಿಲ್ಲ ನನ್ನ ಕೈಯಾಗ. ನಾವು ಒಳಗೆ ಹೋದಾಗ ಮತ್ತು ನಾವು ಇನ್ನೂ ಸ್ವಲ್ಪ ಒಳಗೆ ಹೋದಾಗ ಈ ಬಲಿಯನ್ನು ಹಾಕಿದ್ರು. ಇದನ್ನು ನಾನು ಈಗ ಹೋಗಿ ನಾಳೆ ಬೆಳಿಗ್ಗೆ ಹೋಗಿ ಅರಣ್ಯ ಇಲಾಖೆಗೆ ನಾನು ತಿಳಿಸ್ತೀನಿ ಇದ್ರ ಬಗ್ಗೆ. ನಾನು ಮಾತಾಡ್ತೀನಿ ನಮ್ಮ ಸಾಹೇಬ್ರ ಜೋಡಿ, ಮೇಡಮ್ ಅವ್ರ ಜೋಡಿ ಮಾತಾಡ್ತೀನಿ. ಜಸ್ಟ್ ಅವ್ರ ಬಗ್ಗೆ ಒಂದು ಒಂದು ಸ್ಟ್ರಿಕ್ ಇಡುವಂಗೆ, ಅಂದ್ರೆ ಅಲ್ಲಿ ಇಂಥ ಇನ್ನೊಂದು ಕೆಲಸ ಮಾಡಬಾರ್ದು ಅಂತೇಳಿ ಅವ್ರಿಗೊಮ್ಮೆ ವಾರ್ನಿಂಗ್ ಮಾಡಿದ್ದೀನಿ. ಅಕಸ್ಮಾತ್ ಇನ್ನೊಮ್ಮೆ ಸಿಕ್ಕರೆ ಅವ್ರನ್ನ ಸೀದಾ ಅರಣ್ಯ ಇಲಾಖೆಗೆ ಒಪ್ಪಿಸ್ತೇನೆ ನಾನು. ಈಗ ಹೋಗಿ ಇದು ಅರಣ್ಯ ಇಲಾಖೆ ಮೊದಲು ಇದು ಈಗ ಅವ್ರಿಗೆ ಕೊಡ್ತೇನೆ. ಅರಣ್ಯ ಇಲಾಖೆದವ್ರಿಗೆ ಹೇಳಿ ಈ ರೀತಿ ಪಿಂಜರ ಮಾಡಿದ್ದಾರೆ ನೋಡಿರಿ. ಅವ್ರು ನ್ಯಾಕ್ ನೋಡಿ ಯಾವ ರೀತಿ ಐತೆ ಅಂದ್ರೆ, ಒಂದು ಒಂದು ಪಕ್ಷಿ ಹಿಂಗೆ ಇಟ್ಟಾಗ ಹಿಂಗಿರ್ತಾವೆ ಇವು, ಹಿಂಗೆಲ್ಲ ಹಿಂಗೆ ಹಾಕಿರ್ತಾರೆ. ಒಂದು ಪಕ್ಷಿ ಜಸ್ಟ್ ಹಿಂಗೆ ಬಂದು ಇದ್ರೊಳಗೆ ಬಂತಂದ್ರೆ ಹಿಂಗೆ ಬರೀ ಹಿಂಗೆ ಜಕ್ಕೊಂತಂದ್ರೆ ಮುಗೀತು, ಸೀದಾ ಲಾಕ್ ಅದ, ಪೂರ ಬಳ್ಳ ಲಾಕ್ ಆಗಿಬಿಡ್ತೈತಿ. ಅಂದ್ರೆ ಅವ್ರ ಕಾಲು ಕುತ್ತಿಗೆಲ್ಲ ಇದ್ರಾಗ ಲಾಕ್ ಆಗಿ ಸಿಕ್ಕೊಂತವು. ಆಮೇಲೆ ಅವ್ರು ಬಂದು ಇವ್ನ ತೊಗೊಂಡು ಹೋಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಪಕ್ಷಿಗಳನ್ನ ತಿಂತಾರೆ. ಸಿದ್ದೇಶ್ವರ ನಗರ್ ಇವ್ರಿಗೆ ನೋಡು, ನಾನು ಮಾತಾಡ್ತೇನೆ ನಮ್ಮ ಎಲ್ಲ ನಾಯಕ್ ಸರ್ ಜೋಡಿ ಮಾತಾಡಿ ಅವ್ರ ಬಗ್ಗೆ ಒಂದು ಇದನ್ನ ಮಾಡೋಣಂತೆ. ಯಾಕಂದ್ರೆ ಇವರು ಸುಮ್ಮ ಪ್ರಾಬ್ಲಮ್ ಎಲ್ಲ ನವಿಲು ಸರಿ ತಿನ್ನಾಕತ್ತಾರೆ ಅವ್ರ ಜನ. ನವಿಲಾಗಲಿ, ಅವು ಪಕ್ಷಿಗಳಾಗಲಿ, ನೀರುಗಳಾಗಲಿ, ಬರುವಂಗೆ ಏನು ಸಿಗ್ತಾವ ಅವನ್ನೆಲ್ಲ ತಿಂತಾರೆ. ಅಲ್ಲಿ ಹೆಚ್ಚು ಕಡಿಮೆ ಹಾವು ಸರಿ ತಿನ್ನುವಂಥ ಜನ ಅಲ್ಲಿದ್ದಾರೆ. ಬಟ್ ಅವ್ರಿಗೆ ನಾವು ನೋಡೋಣ, ನಾನು ಮಾತಾಡ್ತೀನಿ, ನಾನು ನಮ್ಮ ಸಾಹೇಬ್ರ ಜೋಡಿ ಮಾತಾಡಿ ಅವ್ರಿಗೊಂದು ತಕ್ಷ ಶಿಕ್ಷೆ ಕೊಡೋಂಗೆ ಮಾಡೋಣ. ಫ್ರೆಂಡ್ಸ್, ನಿಮ್ಗೆ ನನ್ನ ಇಷ್ಟ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದ್ರಲ್ಲಿ ತಪ್ಪಿದ್ರೆ ಕಮೆಂಟ್ ಕಂಟಿನ್ಯೂ ಬರೀರಿ.